ಡ್ರೈವರ್ಗಳು ಸ್ವಂತ ಗಾಡಿ ಮಾಡು ಹಾಕ್ಬೋದಾ?
ಹಾಕ್ಬೋದು. ಮುಂದ್ರಾ, ಗುಜರಾತ್, ಕಾಶ್ಮೀರ,
ಹಾಂ
ಮತ್ತು ಪಂಜಾಬ್ ಎಲ್ಲ ಇದೇ ಗಾಡಿ ಹೋಗಿದೆ. ಅದು ಸಹ ಅದರಲ್ಲಿ ಹೇಳ್ತಾ ಇರ್ತದೆ, ಈಗ ನೀವು ವೇಗದ ಮಿತಿ ಮೀರಿದ್ದೀರಿ, ವೇಗವನ್ನು ಕಮ್ಮಿ ಮಾಡಿ ಅಂತ.
ಹಾಂ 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 ಕನ್ನಡದಲ್ಲಿ ಹೇಳುತ್ತಾ?
ನಮ್ಮ ಇದರಲ್ಲಿ ಯಾವುದು ಆಗಲಿಲ್ಲ, ಬೇರೆ ಗಾಡಿ ಆಗಿದೆ, ಕೆಲವು ತುಂಬ ಮಂದಿ ಆಗಿದೆ.
ಹಾಂ ಹಾಂ
ನಾವು ಓಡಿಸುವಾಗ ಎಷ್ಟು ವರ್ಷ ಗ್ಯಾಸ್ ಟ್ಯಾಂಕರ್ ಬರೋದು ಇದಕ್ಕೆ ಇದೇ ಲೈಸೆನ್ಸಲ್ಲಿ ಬರಲಿಕ್ಕೆ ಆಗೋದಿಲ್ಲ, ಇದರಲ್ಲಿ ಟ್ರೈನಿಂಗ್ ಕೊಟ್ಟು.
ಎಕ್ಸಾಮ್ ಇರುತ್ತಾ?
ಬೈ ಇದು ಬಂದು ಐಷರ್ ಅವರ Pro 5035 LPG trailer. ಈ ಡೀಸೆಲ್ ಟ್ಯಾಂಕ್ ಬಂದು 400 ಲೀಟರ್ ಕೆಪಾಸಿಟಿ ಇದೆ. ಇದರ ಇಂಜಿನ್ ಸ್ಪೆಸಿಫಿಕೇಶನ್ ನೋಡೋದಾದ್ರೆ 5700 cc 6 cylinder CRS technology engine ಇದೆ. ಹಾಗೆ 195 HP power, 715 Nm torque ಇದೆ. ಇದರ ಟೋಟಲ್ ಗ್ರಾಸ್ ವೆಹಿಕಲ್ ವೇಟ್ ಬಂದು 35,200 kg ಇದೆ.
ರಾಜೇಶ್ ಭಾಯ್ ಅವರು, welcome bye. By, ಇದು ಗ್ಯಾಸ್ ಟ್ಯಾಂಕರ್ಲಿ ಯಾವುದು?
ಇದು ಗ್ಯಾಸ್ ಟ್ಯಾಂಕ್ ಅಂದರೆ LPG tanker ಅಂತ, ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ, ಅಡಿಗೆ ಇಂಧನ, ಅಡಿಗೆ ಅನಿಲ ಹೇಳ್ತೀರಲ್ಲ, ಅದೇ ಗ್ಯಾಸ್ ಅಂತ.
ಹಾಂ ಹಾಂ
ಇದು ಇಲ್ಲಿಂದ ನಾವು HPCL ತುಂಬಿ ಇದು ಈಗ ಗೋವಾಕ್ಕೆ ಹೋಗುದು.
ಹ್ಞೂ ಹ್ಞೂ
ಗೋವಾ ಅಲ್ಲಿ ಫಿಲ್ಲಿಂಗ್ ಪ್ಲ್ಯಾಂಟ್ ಉಂಟು, ಅಲ್ಲಿ ಹೋಗಿ ಅಲ್ಲಿಂದ ನಾವು ಟ್ಯಾಂಕಿಗೆ ಅನ್ಲೋಡ್ ಮಾಡ್ತೇವೆ. ಅಲ್ಲಿಂದ ಸಣ್ಣ ಸಣ್ಣ ನೀವು ಅಡುಗೆಗೆ ಮಾಡುವ ಬರ್ತದಲ್ಲ ಅನಿಲ ಸಿಲಿಂಡ್ರಿಗೆ, ಅದಕ್ಕೆ ತುಂಬಿಸ್ತೇವೆ.
ಹ್ಞೂ ಹಾಂ ಹಾಂ
ಇದರಿಂದ ನಾವು ತಗೊಂಡಾದ ಮೇಲೆ ಅವರು ಅದಕ್ಕೆ ಅಲ್ಲಿ ಫಿಲ್ ಮಾಡಿ ಅಲ್ಲಿಂದ ಅಲ್ಲಿ ಗೋವಾ ಏರಿಯಾ ಎಲ್ಲಿ ಉಂಟು ಅದಕ್ಕೆ ಇದು ಸಪ್ಲೈ ಮಾಡ್ತಾರೆ ಇದರಿಂದ.
ಹಾಂ ಹಾಂ ಇವಾಗ ಎಲ್ಲಿಂದ ಲೋಡ್ ಮಾಡಿ ಬಂದಿರಿ?
ಇದು ಮಂಗಳೂರಿಂದ HPCL, ಅದು ಗೌರ್ಮೆಂಟ್, ಕೇಂದ್ರ ಸರ್ಕಾರದ, ಸೆಂಟ್ರಲ್ ಗೌರ್ಮೆಂಟ್.
ಹಾಂ ಹಾಂ ಡೈಲಿ ಇರುತ್ತಾ ಟ್ರಿಪ್ಪು?
ನಮಗೆ ವಾರಕ್ಕೆ ಒಂದು 2 ಸಲ ಇರ್ತದೆ, ಒಮ್ಮೊಮ್ಮೆ ತಿಂಗಳಿಗೆ ಒಂದು 6-7 ಟ್ರಿಪ್ ಇರ್ತದೆ.
ಹಾಂ ಹಾಂ ಹಾಂ
6-7 ಟ್ರಿಪ್ಪು ನಾವು ಹೊಡಿತೇವೆ ಗೋವಾ, ಮಂಗಳೂರಿಂದ ಗೋವಾಕ್ಕೆ ಇದೇ ರಸ್ತೆಯಲ್ಲಿ ಹೋಗುದು.
ಹಾಂ ಅದಕ್ಕಿಂತ ಜಾಸ್ತಿ ಆಗಲಿಕ್ಕಿಲ್ವಾ?
ಅದಕ್ಕಿಂತ ಜಾಸ್ತಿ ಒಮ್ಮೊಮ್ಮೆ ಅಂದರೆ ಗಾಡಿ ಸ್ವಲ್ಪ ಕಡಿಮೆ ಇದ್ದರೆ, ಅಂದರೆ ಅಲ್ಲಿ ಸ್ವಲ್ಪ ಇದರಲ್ಲಿ ಸೇಲ್ಸ್ ಜಾಸ್ತಿ ಇದ್ದರೆ ಅಲ್ಲಿ ಬೇಕಾಗುವಾಗ ನಮಗೆ ಹೋದ ತಕ್ಷಣ ಖಾಲಿ ಮಾಡಿ ಆಗ ಒಂದು 8 ಟ್ರಿಪ್ಪು ಈ ಥರ ಹೊಡಿಬೋದು ಇದರಿಂದ.
ಹಾಂ ಹ್ಞೂ ಹಾಂ ಹ್ಞೂ
ಅಂದರೆ ನಮಗೆ ರಾತ್ರಿ ಹೊತ್ತು ಓಡಲಿಕ್ಕಿಲ್ಲ, ಅಂದರೆ ಬೆಳಗ್ಗೆ 5 ಗಂಟೆಯಿಂದ ರಾತ್ರಿ 10:30 11 ಗಂಟೆ ಲಾಸ್ಟ್.
ಹಾಂ ಇದಕ್ಕೆ ಟೈಮಿಂಗ್ಸ್ ಇದೆಯಾ?
ಆ ಟೈಮಿಂಗ್ಸ್ ಇದೆ. GPRS ಇದೆ, ಇದು GPRS, ಇದು GPRS
ಹಾಂ ಯಾವುದು GPRS? ಹಾಂ ಅಂದರೆ ಯಾವ ಥರ ವರ್ಕ್ ಆಗುತ್ತೆ?
ಇದು ನಮ್ಮದು ಸಮಯ ಮಿತಿ ಮೀರಿದಾಗ ಅದು ಸ್ವಲ್ಪ ಹೇಳ್ತದೆ ಈ ಸ್ಪೀಕರಲ್ಲಿ, ಸೈರನ್ ಮಾಡ್ತದೆ, stop down stop down stop down ಅಂತ ಇರ್ತದೆ, ಟೈಮ್ is over, ಆ ಸೌಂಡ್ ಬರ್ತದೆ ಅದರಲ್ಲಿ.
ಹಾಂ ಹಾಂ ಸೈರನ್ ಮಾಡುತ್ತೆ. ಹಾಂ ಅಂದರೆ ಯಾವ ಥರ ಸೈರನ್ ಮಾಡುತ್ತೆ? ಹಾಂ ಅಂದರೆ ಸೌಂಡ್ ಬರುತ್ತೆ. ಹಾಂ
ಮತ್ತು ಓವರ್ ಸ್ಪೀಡ್ ಓಡಿಸುವಾಗ ಅದು ಸಹ ಅದರಲ್ಲಿ ಹೇಳ್ತಾ ಇರ್ತದೆ, ಈಗ ನೀವು ವೇಗದ ಮಿತಿ ಮೀರಿದ್ದೀರಿ, ವೇಗವನ್ನು ಕಮ್ಮಿ ಮಾಡಿ ಅಂತ.
ಹಾಂ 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 ಕನ್ನಡದಲ್ಲಿ ಹೇಳುತ್ತಾ?
ಅಲ್ಲ, ಅದು 3 ಭಾಷೆಯಲ್ಲಿ, ಇಂಗ್ಲೀಷಲ್ಲಿ ಹೇಳ್ತದೆ, ಆಮೇಲೆ ಹಿಂದಿ, ಕನ್ನಡ, 3 ಭಾಷೆಯಲ್ಲೂ ಹೇಳ್ತದೆ ಅದರಲ್ಲಿ.
ಹಾಂ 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 ಅಂದರೆ ಎಷ್ಟು ಮಟ್ಟ ಸ್ಪೀಡ್ ಹೊಡೆದ್ರೆ?
ನಮಗೆ ಇರೋದು ಲಿಮಿಟ್ 60 ಸ್ಪೀಡ್, ಅದರಿಂದ ಮೇಲೆ ಹೋಗಲಿಕ್ಕಿಲ್ಲ.
ಹಾಂ ಹಾಂ
ಅದು ಒಮ್ಮೆ ವಾರ್ನಿಂಗ್ ಕೊಡ್ತಾರೆ, ಮತ್ತು ಪದೇ ಪದೇ ನಾವು ವಾರ್ನಿಂಗ್ ಕೊಟ್ಟರೆ ಅದು ಅಲ್ಲಿ ನಮ್ಮದು ಗಾಡಿಯನ್ನು ಬ್ಯಾಕ್ ಲಿಸ್ಟ್ ಮಾಡ್ತಾರೆ.
ಹಾಂ ಹಾಂ ಹಾಂ
ನಮಗೆ ಒಂದು ವಾರ ಅಥವಾ ಫಸ್ಟ್ ಮೊದಲು ಒಂದು ವಾರ ಸಸ್ಪೆಂಡ್ ಮಾಡ್ತಾರೆ, ಲೋಡ್ ಕೊಡೋದಿಲ್ಲ.
ಹಾಂ ಹಾಂ
ಆದ ನಂತರ ಮತ್ತು ಅದೇ ಮಾಡಿದರೆ ಒಂದು 15 ದಿನ, ಮತ್ತು ಮಾಡಿದರೆ ಒಂದು ತಿಂಗಳು, ಈ ಥರ ನಿಯಮಗಳಿದೆ ಇದರಲ್ಲಿ ಓಡಿಸುವಾಗ.
ಹಾಂ ಹಾಂ
60 ಸ್ಪೀಡ್ ಹೋಗಬಾರ್ದು, ಮತ್ತು ಬೇರೆ ಜನಗಳೆಲ್ಲ ಹಾಕಬಾರ್ದು, ಆ ಥರ ಎಲ್ಲ ನಿಯಮಗಳಿದೆ ನಾವು ಬರುವಾಗ.
ಹಾಂ ಹಾಂ
ಮತ್ತು ರಸ್ತೆ ನಾವು ಹೋಗುವಾಗ ನಮಗೆ ಅವರು ಕೊಟ್ಟಂಥ ರೂಟ್ ಮ್ಯಾಪ್ ಇದೆ ಇದರಲ್ಲಿ, ಅದು ರೂಟ್ ಮ್ಯಾಪ್ ಇದೆ.
ಹಾಂ ಹಾಂ. ಅಂದರೆ ಮೊಬೈಲಲ್ಲೇ ಕೊಡ್ತಾರಾ?
ಅಲ್ಲ, ಅದು ಟ್ರಂಪ್ ಕಾರ್ಡ್ ಅಂತ ಬರ್ತದೆ ಮ್ಯಾಪ್ ಮೋಡ್.
ಹಾಂ
ಅದು ಅಲ್ಲಿ ನಮಗೆ ಟ್ರೈನಿಂಗ್ ಇರ್ತದೆ ತಿಂಗಳಿಗೆ ಒಂದು ಸಲ.
ಹಾಂ.
ಅದು ಅದೇ ರೂಟಲ್ಲಿ ನಾವು ಹೋಗಬೇಕು.
ಹ್ಞೂ
ಮತ್ತು ಬೇರೆ ಕಡೆ ಯಾವುದಾದ್ರೂ ಈ ಥರ ರೋಡ್ ಇದ್ದರೆ ಸಂದುಗಳಲ್ಲಿ ಹೋಗಲಿಕ್ಕಿಲ್ಲ ನಮಗೆ, ಗೊತ್ತಾಗ್ತದೆ.
ಹ್ಞೂ ಹ್ಞೂ ಹ್ಞೂ. ಅವ್ರಿಗೆ ಗೊತ್ತಾಗತ್ತೆ.
GPS ಅಲ್ಲಿ ತಕ್ಷಣ ನಮಗೆ ಕರೆ ಬರ್ತದೆ.
ಹಾಂ
ಮತ್ತು ಇದು ಸಹ ರಾಂಗ್ ರೂಟ್ ಅಂತ ಹೇಳ್ತದೆ GPS, ಅದು ಗೊತ್ತಾಗ್ತದೆ ಅವರಿಗೆ.
ಹಾಂ ಹಾಂ ಹಾಂ
ಮತ್ತು ಅಲ್ಲಿ ಆ ಥರ ಹೋದರೆ ಅಲ್ಲಿ ಮತ್ತೆ ಒಂದು ವಾರ ಇದು ಸಸ್ಪೆಂಡ್ ಯಾಕೆ ಹೋದರೆ ವಿಚಾರಣೆ ಆಗ್ತದೆ.
ಹಾಂ
ಒಂದು ವಾರ 10 ದಿವಸ ಸಸ್ಪೆಂಡ್ ಮಾಡಿ ಬ್ಲ್ಯಾಕ್ ಲಿಸ್ಟ್ ಮಾಡ್ತಾರೆ ಗಾಡಿ.
ಹಾಂ. ಇವಾಗ ಶಾರ್ಟ್ಕಟ್ ರೋಡಿಂದನೂ ಹೋಗ್ಲಿಕ್ಕಿಲ್ಲ.
ಹೋಗ್ಲಿಕ್ಕಿಲ್ಲ.
ಹಾಂ
ಅದು ಹೋಗಬೇಕಾದ್ರೂ ಈಗ ಯಾವುದಾದ್ರೂ ನೋಡಿ, ಈಗ ಮೊನ್ನೆ ಕುಸಿತ ಬಿತ್ತು ಬೆಟ್ಟ, ಆಗ ನಾವು ಅಲ್ಲೇ ಇದ್ದೇವೆ.
ಹಾಂ.
ಅದು ಅಲ್ಲಿಂದ ಮೇಲ್ ಹಾಕ್ತಾರೆ, ಮೇಲ್ ಹಾಕಬೇಕು, ನಾವು ಇನ್ನೊಂದು ರೋಡಲ್ಲಿ ಹೋಗಬೇಕಾ ಬೇಡವಾ ಅಂತ ಅವರು ಹೇಳಬೇಕು ಪ್ಲ್ಯಾಂಟಿನ ಮ್ಯಾನೇಜರ್ ಅವರು.
ಹ್ಞೂ. ಹಾಂ
ಆಗ ಅವರು ನಮಗೆ ತಿರುಗಿಸಿ ಕೊಡ್ತಾರೆ ಲೋಡ್. ಎಲ್ಲಿಗೆ ಅನಂತಪುರ ಹೋಗಿದ್ದೇವೆ ಆಂಧ್ರಕ್ಕೆ, ಅಲ್ಲಿಂದ ಲೋಡ್ ಬರ್ತದೆ.
ಹಾಂ. ಅಲ್ಲಿಂದ ಲೋಡಿಂಗ್ ಆಗಿತ್ತಾ? ಹಾಂ
ಅವರು ಮ್ಯಾನೇಜರ್ ಹೇಗೆ ಕೊಡ್ತಾರೆ ಪ್ಲಾಂಟಿನವರು, ಆ ಮುಖಾಂತರ ಹೋಗ್ಬೇಕು.
ಹಾಂ ಹಾಂ
ಎಲ್ಲಿ ನಿಂತು ಅಂತ ಇಲ್ಲಿ ಇಲ್ಲಿ ಬದಿ ಬದಿ ಹೋಗ್ಲಿಕ್ಕಿಲ್ಲ, ನಾವು ವೇಗದ ಮಿತಿ 60ಲ್ಲೇ ಹೋಗ್ಬೇಕು.
ಹಾಂ. ಹ್ಞೂ.
ಮತ್ತೆ
ಅದಕ್ಕಿನ್ನ ಕಡಿಮೆ ಸ್ಪೀಡಲ್ಲಿ ಹೋಗಿದ್ರಾಗಲ್ವ?
ಕಡಿಮೆ ಸ್ಪೀಡ್ ಹೋಗ್ಬೋದು, ಅಂದರೆ ನಾವು ಅದಕ್ಕಿಂತ ಜಾಸ್ತಿ ಹೋಗ್ಬಾರ್ದು.
ಹಾಂ ಹಾಂ
ನಾವು ಹೋಗುದು 40 50 ಅಷ್ಟರಲ್ಲೇ, ಲೋಡ್ 50 40ರಲ್ಲೇ ಹೋಗ್ತಾ.
ಹಾಂ
ಇದು 14 ವೀಲ್ ಇದೆ ಹಿಂದ್ಗಡೆ, 14 ವೀಲ್ ಅದೇ ಜಾಸ್ತಿ ಇದೆ.
ಹಾಂ ಹಾಂ. ಇದಕ್ಕಿನ್ನ ಜಾಸ್ತಿ ಇರಲಿಕ್ಕಿಲ್ವಾ?
14 ಮತ್ತು 2 4 ಎಕ್ಸ್ಟ್ರಾ ಇದೆ. XXXL ಅಂತ ಬರ್ತದೆ, 3 ಬರ್ತದೆ.
ಹಾಂ
ಅದರಲ್ಲಿ 2, ನಮ್ಮದ್ರಲ್ಲಿ 2 ಮತ್ತು 3 ಬರ್ತದೆ.
ಹಾಂ.
ನಮ್ಮ ಇದರಲ್ಲಿ 17 ಟನ್ 900 ಮೆಟ್ರಿಕ್ ಟನ್ ಇರ್ತದೆ.
ಕೆಪಾಸಿಟಿ ಇದೆ. ಹಾಂ
17,900 ಮೆಟ್ರಿಕ್ ಟನ್ ಇದರಲ್ಲಿ ಕೆಪಾಸಿಟಿ ಉಂಟು.
ಹಾಂ ಹಾಂ ಹಾಂ.
ಈಗ ಈ ಗಾಡಿಯೆಲ್ಲ 2 17 ಟನ್.
17 ಟನ್ನ? ಹಾಂ
ಅದು 3 ವೀಲ್ ಇರ್ತದೆ 3XL, ಅದರಲ್ಲಿ 21 ಟನ್ ಅಷ್ಟೇ.
ಹಾಂ. ಅಷ್ಟೇನಾ? ಹಾಂ. ಅಂದರೆ
ಅಂದರೆ ಇದು ಫುಲ್ ತುಂಬುದಿಲ್ಲ, ಟ್ಯಾಂಕಿಯ ಮುಕ್ಕಾಲು ಭಾಗ ತುಂಬುತ್ತದೆ.
ಹಾಂ, ಫುಲ್ ತುಂಬೋದು.
ಫುಲ್ಲು ತುಂಬಿದರೆ ಜಾಸ್ತಿ, ಫುಲ್ ತುಂಬಲಿಕ್ಕಿಲ್ಲ ಅದು ಗ್ಯಾಸ್.
ಹಾಂ
ಅದು ಸೇಫ್ಟಿಯಲ್ಲಿ ಹೊಡಿತದೆ. ಮೇಲೆ ಒಂದು ಹಾಲ್ ಇದೆ, ಅದರ ಮೇಲೆ ಕೆಳಗಡೆ 3 ಇದೆ.
ಹಾಂ ಹಾಂ
ಅದು ಜಾಸ್ತಿ ವಿಪರೀತ ಆದರೆ ಫುಲ್ಲು ತುಂಬಿಸಿದರೆ ಮೇಲೆ ತಕ್ಷಣ ಹೊಡಿತದೆ.
ಹಾಂ.
ಅದಕ್ಕೆ ಫುಲ್ಲು ತುಂಬಿಸುವುದಿಲ್ಲ, ಒಂದು ಮುಕ್ಕಾಲು ಭಾಗ ಗೀಟ್ ಹತ್ರ ತುಂಬಿಸ್ತೇವೆ.
ನಿಮಗೆ ಯಾವತ್ತಾದರೂ ಎಕ್ಸ್ಪೀರಿಯನ್ಸ್ ಆಗಿತ್ತಾ? ಅಂದರೆ ವಾಲ್ಪಿನ್ ಹೊಡೆದಿತ್ತಾ?
ಇಲ್ಲ, ಇದುವರೆಗೆ ನಮ್ಮ ಇದರಲ್ಲಿ ಯಾವುದು ಆಗಲಿಲ್ಲ. ಬೇರೆ ಗಾಡಿ ಆಗಿದೆ, ಕೆಲವು ತುಂಬ ಮಂದಿ ಆಗಿದೆ.
ಹಾಂ ಹಾಂ.
ನಾವು ಓಡಿಸುವಾಗ ಎಷ್ಟು ವರ್ಷ ತನಕ ಡ್ರೈವಿಂಗಿನಿಂದ ನಾವು ಸಾಧಾರಣ 2010 11 ಆ ಥರದ್ದು, 11ರ ನಂತರ, 11ರ ಮೇಲೆ.
ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ? ಹಾಂ ಹಾಂ. ಬಂದಾಗಿಂದ ಟ್ಯಾಂಕರೇ?
ಅಂದರೆ ಟ್ಯಾಂಕರಲ್ಲಿ ಮೊದಲು ಬೊಂಬೆಯಲ್ಲಿದ್ದೆ, ಕ್ಲೀನರಾಗಿ ಬರ್ತಿದ್ದೆ.
ಹಾಂ ಹಾಂ. ಅದನ್ನು ಗ್ಯಾಸ್ ಟ್ಯಾಂಕರೇ?
ಅದು ಗ್ಯಾಸ್ ಟ್ಯಾಂಕರ್.
ಹಾಂ.
ಮತ್ತು ಮಧ್ಯದಲ್ಲಿ ಬೇರೆ ಹೋಗ್ತಿದ್ದೆ, ಅದು ಆ್ಯಸಿಡಿಯಲ್ಲಿ.
ಹ್ಞೂ ಹ್ಞೂ.
ಆಮೇಲೆ ಇದು ಮತ್ತು ಬಂದೆ ಇದರಲ್ಲಿ.
ಹಾಂ.
ಹಾಗೆ ನಮಗಿದು ಸ್ವಲ್ಪ ಒಳ್ಳೆದಾಗ್ತದೆ ಅಂತ ಇದರಲ್ಲಿ ಈಗ ಹೋಗ್ತಾ ಇದ್ದೇವೆ.
ಹಾಂ ಹಾಂ. ಇವಾಗ ಎಷ್ಟು ಕಂಪ್ನಿ ಇದೆ ಅಂದರೆ?
ಗ್ಯಾಸಲ್ಲಿ ಸುಮಾರು ಒಂದು 15-20 ಕಂಪನಿ ಇದೆ ನಮ್ಮ ಈ ಟ್ರಾನ್ಸ್ಪೋರ್ಟಲ್ಲಿ ಇದರಲ್ಲಿ.
ಹಾಂ, ಗ್ಯಾಸಿಗೆ ಬೈಕ್. ಹಾಂ ಹಾಂ ಹಾಂ.
ಆದರೆ ಏಜೆಂಟ್ ಟ್ರಾನ್ಸ್ಪೋರ್ಟ್ ಕೊಡೋದು ಅಂದರೆ ಗೌರ್ಮೆಂಟ್ ಸರ್ಕಾರಕ್ಕೆ ನಾವು ಟೆಂಡರ್ ಹಾಕ್ತೇವೆ, ಅವರಿಗೆ ಗಾಡಿ ಅಟ್ಯಾಚ್ ಮಾಡೋದು ಗೌರ್ಮೆಂಟಿಗೆ.
ಏಜೆನ್ಸಿಯಲ್ಲಿ. ಹಾಂ ಹಾಂ. ಹ್ಞೂ. ಹಾಂ, ಎಷ್ಟು ವರ್ಷ ಟೆಂಡರ್?
ಒಂದು SP ಒಂದು 3 ವರ್ಷ ಇರ್ತದೆ.
ಹಾಂ
ಈಗ ಅದು 3 ವರ್ಷ ದಾಟಿದೆ, ಮತ್ತೊಂದು 1 ವರ್ಷ ಮುಂದೂಡಿದ್ದಾರೆ ಅವರು.
ಹಾಂ
ಅದು ಅವರೇ ಪ್ಲಾಂಟ್ನವರೇ. ಮಾರ್ಚಲ್ಲಿ ಮತ್ತೆ ಟೆಂಡರ್ ಆಗ್ತದೆ.
ಹಾಂ
ಆಗ ಗಾಡಿ ಕರೀತಾರೆ ಅವ್ರಿಗೆ, ಯಾವುದಕ್ಕೆ ಎಷ್ಟು ಬೇಕು, ಯಾವ ಪ್ಲ್ಯಾಂಟಿಗೆ ಬೇಕು ಅಂತ.
ಹಾಂ
ಅಂದರೆ IOC ಬೇರೆ, ಭಾರತ್ ಪೆಟ್ರೋಲಿಯಂ ಬೇರೆ, ಇಂಡಿಯನ್ ಆಯಿಲ್ ಬೇರೆ, ಹಿಂದೂಸ್ತಾನ್ ಬೇರೆ, ಮೂರು ಮೂರು ಬರ್ತದೆ.
ಹಾಂ ಹಾಂ ಹಾಂ.
ಇವಾಗ ಅದು ಬೇರೆ ಬೇರೆ ಪ್ಲ್ಯಾಂಟ್. ಆದರೆ ನಮ್ಮದು ಬೇರೆ. ನಮ್ಮದು ಹಿಂದೂಸ್ತಾನ್ ಒಂದು ಇದು ಈಗ ಪೇಸ್ ಕೊಟ್ಟಿದ್ದಾರೆ. ಗೋವಾ ಆದರೆ ಅವ್ರು ಗೋವಾ ಹೊಡಿಬೇಕು.
ಹ್ಞೂ
KA ಇದ್ದರೆ ಗಾಡಿ ಹುಬ್ಳಿ, ಶಿವಮೊಗ್ಗ ಮತ್ತು ಬ್ಯಾಂಗ್ಳೂರು ಈಗ ಇದೆ, 3 ಕಡೆ ಹೋಗಬೇಕು. ಮತ್ತು BPC Bharat petroleum ಆದರೆ ಧಾರವಾಡ ಇದೆ, ಆಮೇಲೆ ಅವರು ಸೋಲೂರು ಇದೆ, 2 ಪ್ಲ್ಯಾಂಟ್ ಹೋಗಬೇಕು ಅವರಿಗೆ.
ಹ್ಞೂ ಹಾಂ ಹಾಂ
ಒಂದು ಕೇರಳ ಇದೆ. ಅದು ಬೇರೆ ಬೇರೆ ಉಂಟು ಇದೆ ಅದು ಒಂದೊಂದರಿಗೆ. ಅದು ಅವರು ಆ ಟೆಂಡರ್ ಆಗುವಾಗ ಅದು ಯಾವ ಗಾಡಿ ಎಲ್ಲೆಲ್ಲಿ ಹೋಗ್ಬೇಕು ಅಂತ ಅದು ಆ ಅದಕ್ಕೆ ಹೋಗ್ಬೇಕು, ಬೇರೆ ಹೋಗ್ಲಿಕ್ಕಿಲ್ಲ.
ಹಾಂ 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 ಹಾಂ
ಈಗ ನಮ್ಮದು ಗಾಡಿ ಗೋವಾ, ಅದು ಗೋವಾಕ್ಕೆ ಹೋಗ್ಬೇಕು ನಾವು ಲೋಡ್ ಆದರೆ, ಬೇರೆ ಕಡೆ ಮಾಡೋದಿಲ್ಲ. ನಮಗೆ ಗೋವಾ ಸಿಗುದು. ಅದು ಏನಾದರೂ ಒಂದು ಹೆಚ್ಚು ಕಮ್ಮಿ ಆದರೆ, ಬ್ಲಾಕ್ ಆದರೆ, ಎಲ್ಲಿ ಏನಾದರೆ ಆಗ ಅಲ್ಲಿಂದ ಮೇಲ್ ಬಂದರೆ ಪ್ಲಾಂಟಿಂದ ನಾವು ಹೋಗ್ಬೋದು.
ಹಾಂ
ಇಲ್ಲದ್ರೆ ನಾವು ಬೇರೆ ಪ್ಲಾಂಟಿಗೆ ಹೋಗಲಿಕ್ಕೆ ಇಲ್ಲ.
ಹಾಂ ಹಾಂ. ಮೇಲೆ ನಿಮ್ಮ ಮೊಬೈಲಿಗೆ ಬರುತ್ತಾ?
ಹಾಂ, ಮೊಬೈಲಿಗೆ ಸಹ ನಮ್ಮ ಓನರಿಗೆ ಬರ್ತದೆ.
ಹಾಂ
ಓನರ್ ನಮಗೆ ಕರೆ ಮಾಡಿ ಹೇಳ್ತಾರೆ, ನೀನು ಇಲ್ಲಿಂದ ತಿರುಗಿಸು, ಆ ಪ್ಲಾಂಟಿಗೆ ಹೋಗು ಹಾಗೆ.
ಹಾಂ. ಇದು ಓನರ್ ಗಾಡಿನಾ?
ಹೌದು, ಇವರಿಗೆ 2 ಗಾಡಿ ಇದೆ, 2 ಗಾಡಿ ಇದೆ.
ಹಾಂ, ಎಷ್ಟು ಗಾಡಿ ಇದೆ? ನಿಮ್ಮ ಓನರ್ದು ಎರಡೇ ಗಾಡಿ ಇರೋದಾ?
ಅದು ಗೋವಾದ ಓನರ್ ಅವರು.
ಹಾಂ ಹಾಂ
ಟೆಂಡರ್ ಕೊಡುದಲ್ಲ ನಮಗೆ. ಈಗ ಒಂದು ಸರ್ಕಾರ ಬೇರೆ, ಈಗ ಕಾರ್ಪೊರೇಷನ್ ಆಗ ಪ್ರೈವೇಟಿಗೆ ಟೆಂಡರ್ ಕೊಡ್ತೀರಲ್ಲ, ಅದೇ ಥರ ಗೌರ್ಮೆಂಟ್ ಟೆಂಡರ್ ಕರೀತಾರೆ, ಯಾರು ಇದಕ್ಕೆ ಹಾಕ್ಬೋದು ಅಂತ ಗಾಡಿ.
ಹಾಂ ಹಾಂ ಹಾಂ
ಎಲ್ಲ ಗಾಡಿ ಇರುವುದು ಟೆಂಡರಲ್ಲೇ ಇರುದು ಈಗ. ಅದಕ್ಕೆ ಓನರ್ ಇದ್ದಾರೆ.
ಹಾಂ ಹಾಂ
ಎಲ್ಲ ಗಾಡಿ ಸಹ ಹಾಗೆ, ಪೆಟ್ರೋಲ್ದಾಗಲಿ ಡೀಸೆಲ್ದಾಗಲಿ ಯಾವುದು ಕಂಪನಿ ಇರುವುದಿಲ್ಲ, ಗೌರ್ಮೆಂಟದ್ದು ಇರುವುದಿಲ್ಲ.
ಹಾಂ ಹಾಂ
ಒಂದು ಗಾಡಿ ಇರ್ತದೆ, ಅದು ಅವರಲ್ಲಿ ಇರ್ತದೆ. ಮತ್ತೆಲ್ಲ ಅಟ್ಯಾಚ್ ಅದು ಗಾಡಿ.
ಹಾಂ
ಈಗೆಲ್ಲ ನಾವೆಲ್ಲ ಅಟ್ಯಾಚೇ ಕೊಡುದು, ಯಾವುದು ಗೌರ್ಮೆಂಟಿಗೆ ಹೋಗುದಿಲ್ಲ.
ಹಾಂ.
ನಾವು ಈಗ ಅಟ್ಯಾಚೇ ಕೊಟ್ಟು ಇದು ಗ್ಯಾಸಿಗೆ ಎಲ್ಲ ಓನರ್ ಇದ್ದಾರೆ ಇದಕ್ಕೆ.
ಆಗ ಓ, ಡ್ರೈವರ್ಗಳು ಸ್ವಂತ ಗಾಡಿ ಮಾಡು ಹಾಕ್ಬೋದಾ?
ಹಾಕ್ಬೋದು ಹಾಕ್ಬೋದು.
ಹಾಂ
ನೀವು ಈಗ ನಿಮ್ಮದೊಂದು ಟೆಂಡರ್ ಬರುವಾಗ ನೀವು ಸಹ ಅದೇ ಟೆಂಡರಲ್ಲಿ ಇದ್ದರೆ ನಿಮಗೆ ಪಾಸ್ ಮಾಡ್ಬೋದು, ಹಾಕ್ಬೋದು.
ಹಾಂ ಹಾಂ. ಅಂದರೆ ಯಾವ ಥರದ್ರಲ್ಲಿ?
ಅಲ್ಲಿ ಟೆಂಡರ್ ಕರೆಯುವಾಗ ನಿಮ್ಮದು ಯಾವುದಕ್ಕೆ ಹಾಕ್ತೀರಿ ನೋಡಿ, ಯಾವ ಹಾಂ ಹೌದೌದು, ಯಾವುದಕ್ಕೆ ಓಡ್ತಾ ಉಂಟು, ಯಾವುದು ಯಾವುದಕ್ಕೆ ಟ್ರಾನ್ಸ್ಪೋರ್ಟ್ ನಿಮ್ದು ಇದ್ದರೆ ಒಂದು ಟ್ರಾನ್ಸ್ಪೋರ್ಟ್ ಮುಖಾಂತರ ನೀವು ಗಾಡಿ ಹಾಕ್ಬೋದು.
ಹಾಂ, ನಾವೇ ಕಂಪ್ನಿ ಚಾಯ್ಸ್ ಮಾಡಬೇಕಾಗತ್ತೆ. ಹಾಂ ಹಾಂ. ಇವಾಗ ಯಾವ ಕಂಪ್ನಿ ಚೆನ್ನಾಗೈತೆ?
ಈಗ ಅಂದರೆ IOC ಸ್ವಲ್ಪ ಓಡ್ತದೆ, ಇಂಡಿಯನ್ ಆಯಿಲ್ ನಮ್ಮದಲ್ಲ, HP, ನಮ್ಮದು HP, Indian oil ಸ್ವಲ್ಪ ಓಡ್ತದೆ.
ಹಾಂ, ಅಂದರೆ ನಿಮ್ಮದಾ? ಹಾಂ
ಮತ್ತು BPC Bharat ಅದೊಂದು ಸ್ವಲ್ಪ ನಮ್ಮದಾದರೆ ಕಿಲೋಮೀಟರ್ ಸಹ ಕಡಿಮೆ ಅಲ್ಲ, ಅವ್ರದ್ದು ಸ್ವಲ್ಪ ಲಾಂಗ್ ಓಡ್ತದೆ.
ಹಾಂ ಹಾಂ ಹಾಂ. ಆಲ್ ಇಂಡಿಯಾ ಓಡಲಿಕ್ಕಿಲ್ವಾ?
ಹಾಂ, ಹೋಗ್ಬೋದು, ಆಲ್ ಇಂಡಿಯಾ ಹೋಗ್ಬೋದು. ಒಂದು ವರ್ಷ ಮುಂಚೆ ಗಾಡಿ ಇದಕ್ಕೆ ಹೋಗಿದೆ, ಮುಂದ್ರಾ, ಗುಜರಾತ್, ಕಾಶ್ಮೀರ,
ಹಾಂ
ಮತ್ತು ಪಂಜಾಬ್ ಎಲ್ಲ ಇದೇ ಗಾಡಿ ಹೋಗಿದೆ.
ನೀವೇ ಹೋಗಿದ್ರಾ?
ನನ್ನ ಫ್ರೆಂಡ್ ಹೋಗಿದ್ದ, ನಾನು ಮತ್ತೊಂದು ಗಾಡಿ ಹೋಗಿದ್ದೆ.
ಹಾಂ ಹಾಂ ಹಾಂ.
ಹೋಗಿದ್ದೆ ಅಲ್ಲಿಗೆ, ಪಂಜಾಬ್ಗೆ, ಹರಿಯಾಣ ಎಲ್ಲ ಹೋಗಿದ್ದೆ ನಾವು ಇಬ್ಬರು.
ಹ್ಞೂ.
ಅವನು ನಾನು ಇನ್ನೊಂದು ಗಾಡಿ ಇದ್ದೆ, ಅವನು ಈ ಗಾಡಿಯಲ್ಲಿ ಹೋಗಿದ್ದ.
ಹಾಂ.
ಅದು ಒಂದು 3 ತಿಂಗಳು ಹೋಗಿದ್ದೆ ನಾನು.
ಹ್ಞೂ.
ಗುಜರಾತಿಂದ ಲೋಡ್ ಮಾಡಿ, ಗುಜರಾತಿಂದ ಆಚೆ ಇದಕ್ಕೆ ಮುಂದ್ರ ಹೋಗಿದ್ದೆ.
ಹಾಂ.
ಮುಂದ್ರ ಅಂದರೆ ಹರಿಯಾಣ, ಮತ್ತು ಕಾಶ್ಮೀರಕ್ಕೆ ಹೋಗಿದ್ದೆ ಅಲ್ಲಿಂದ, ಮತ್ತು ರಾಜಸ್ಥಾನ ಆ ಕಡೆ ಎಲ್ಲ ಹೋಗಿದ್ದೆ.
ಹ್ಞೂ.
ಹೋಗ್ತದೆ, ಹೋಗ್ಬೋದು ಎಲ್ಲಿ ಸಹ.
ಹಾಂ
ಎಲ್ಲಿ ಇದರ ಎಚ್ ಪ್ಲ್ಯಾಂಟ್ ಉಂಟು ಅವ್ರು ಕರೆದ್ರೆ ಹೋಗಲೇಬೇಕು ಅದು.
ಹಾಂ. ಅಂದರೆ ಎಲ್ಲಿಗೆ ಹೋಗಿದ್ರು ನಿಮಗೆ ಸ್ಯಾಲ್ರಿ ಸೇಮ್ ಇರುತ್ತಾ?
ಹಾಂ, ಸೇಮೇ ಅದು, ಸೇಮೇ ಅವರಿಗೆ.
ಹಾಂ ಹಾಂ
ಅಂದರೆ ಸಾಹುಕಾರಿಗೆ, ಓನರಿಗೆ ಬಾಡಿಗೆ ಸ್ವಲ್ಪ ಲಾಂಗ್ ಮುಖಾಂತರ ಜಾಸ್ತಿ ಇರ್ತದೆ.
ಹಾಂ ಹಾಂ.
ನಮಗೆ ಅದೇ ಯಾವುದೊಂದು.
ನಿಮಗೆ ಯಾವ ಥರ ಸ್ಯಾಲ್ರಿ ಕೊಡ್ತಾರೆ?
ಈಗ ನಮಗೆ 30,000 ಸ್ಯಾಲ್ರಿ ಉಂಟು, ರೂಪಾಯಿ ಭತ್ಯೆ ಅಷ್ಟೇ ಮಂತ್.
ಹಾಂ ಹಾಂ. ಮಂತ್ಲಿನಾ? ಹ್ಞೂ, ಫಿಕ್ಸ್ ಸ್ಯಾಲ್ರಿ.
ಅದು ಫಿಕ್ಸ್ ಸ್ಯಾಲ್ರಿ.
ಹಾಂ, ಅಂದರೆ ಟೋಟಲಾಗಿ ಒಂದು ಮಂತಿಗೆ ಎಷ್ಟಾಗುತ್ತೆ?
ಮಂತ್ಲಿಗೆ ಅಷ್ಟೇ 36,000 ಆಗ್ತದೆ ಅಷ್ಟೇ, ಅದು ಜಾಸ್ತಿ ಆಗುದಿಲ್ಲ.
ಹಾಂ, ಅಷ್ಟೇ. ಅದಕ್ಕೆ ಜಾಸ್ತಿ ಆಗಲಿಕ್ಕಿಲ್ಲ.
ಒಂದೊಂದು ಕಂಪನಿಯಲ್ಲಿ ಒಂದೊಂದು ಥರ ಉಂಟು, ಎಲ್ಲ ಕಂಪನಿಯಲ್ಲಿ ಒಂದೇ ಲೆಕ್ಕ ಇಲ್ಲ, ಒಂದೊಂದು ಕಂಪನಿಯಲ್ಲಿ ಒಂದೊಂದು ಥರ ಉಂಟು.
ಹಾಂ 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 ಹಾಂ.
ಹಾಂ, ಆ ಥರ ಬೇರೆ ಬೇರೆ ಥರ ಇದೆ.
ಬೇರೆ ಕಂಪ್ನಿಯಲ್ಲಿ ಬೇರೆ ಥರ ಇದೆಯಾ? ಹಾಂ
ಒಂದೊಂದು ಕಂಪನಿ ಕಮ್ಮಿ ಸಂಬಳ ಇದೆ, ಅದು ಅವರಿಗೆ ಬೇರೆ ಎಕ್ಸ್ಟ್ರಾ ಭತ್ಯೆ ಜಾಸ್ತಿ ಇರ್ತದೆ.
ಹಾಂ.
ಹಾಗೆ ಒಂದೊಂದು ಕಂಪನಿ ಒಂದೊಂದು ಥರ ಇರ್ತದೆ.
ಜಾಸ್ತಿ ಡ್ರೈವರ್ ಸ್ಯಾಲ್ರಿ ಕೊಡೋ ಕಂಪ್ನಿ ಯಾವುದು?
ಆದರೆ ಯಾವುದು ಅಂತಿಲ್ಲ, ಒಳ್ಳೆ ಒಂದೊಂದು ಕಂಪನಿ ಇದೆ ಒಂದೊಂದು. ಅದು ಯಾವ ಇಂಥದ್ದೇ ಕಂಪನಿ ಜಾಸ್ತಿ ಕೊಡ್ತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾಂ.
ಒಂದೊಂದು ಅಂದರೆ ಎಷ್ಟು ಕಂಪನಿ ಇದೆ ಇಲ್ಲಿ, ಒಂದೇ ಕಡೆ ಇದು ಓಡ್ತಾ ಇಲ್ಲ.
ಹ್ಞೂ.
ಚೆನ್ನೈಯಲ್ಲಿದೆ, ಕೊಚ್ಚಿನಲ್ಲಿದೆ, ಮತ್ತು ಇಲ್ಲಿ ಎಲ್ಲ ಇದೆ ತುಂಬ ಕಡೆ.
ಹಾಂ ಹಾಂ
ಅದು ಹೇಳಲಿಕ್ಕೆ ಆಗುದಿಲ್ಲ ಯಾವ್ದು ಯಾವುದು ಕಂಪನಿ ಅಂತ. ನಮ್ಮದು ಎಷ್ಟು ಉಂಟು ಅದು ಒಳ್ಳೆದು ಅಂತ ಹೇಳ್ಬೋದು ಅಷ್ಟೇ, ಬೇರೆ ಬೇರೆದವ್ರದ್ದು ಯಾವುದಿಲ್ಲ ಅಷ್ಟೇ.
ಹಾಂ ಹಾಂ. ಜಾಸ್ತಿ ಅಂದರೆ ಎಷ್ಟು ಸಿಗ್ಬೋದು?
ಜಾಸ್ತಿ ಅಂದರೆ ಅದೇ ಲಾಸ್ಟಿಗೆ ಒಬ್ಬ ಉಳಿದ ಅವನಿಗೆ 36 ಅಷ್ಟೇ ಜಾಸ್ತಿ. ನಮ್ಮದು ಈ ಗೋವಾದಲ್ಲಿರೋದು ಈಗ ನಮ್ಮದೇ ಜಾಸ್ತಿ ಉಂಟು ಸ್ವಲ್ಪ. ಮತ್ತು ಇನ್ನೊಂದಿದೆ ಬೇರೆ ಬೊಂಬೈ ಕಂಪನಿ ಸಿರಿಯನ್ ಅಂತ, ಅದು ಸ್ವಲ್ಪ ಜಾಸ್ತಿ ಇದೆ.
ಹಾಂ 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 ಹಾಂ
ಹಾಗೆ ಅವರಿಗೆ ಭತ್ಯೆ ಜಾಸ್ತಿ ಇರ್ತದೆ. ಹಾಗೆ ಅವರಿಗೆ ಒಂದು 30-40 ಸಾವಿರ ಈಗ ಬರ್ತದೆ ಆ ಗಾಡಿ.
ಹಾಂ. ನೀವು ಹಾಂ
ಅದು ದೊಡ್ಡ ಕಂಪನಿ ಅದು, ಶ್ರೀ ಆನಂದ್ ಅಂತ. ಅವರಿಗೆ ಟ್ರೇಲರ್ ಬೇರೆ ಯಾವುದಾದ್ರು ಉಂಟು, ಅದು ಫಿಕ್ಸ್ ಅವರು.
ಹಾಂ ಹಾಂ
ಅದರಲ್ಲಿ ಗಾಡಿ 10-11 ಗಾಡಿ ಉಂಟು ಅವರು.
ಹಾಂ.
ಇಲ್ಲಿ ಇದೆ ಮತ್ತು ಬಾಂಬೆಯಲ್ಲಿ ಬೇರೆ ಅಲ್ಲಿ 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 100-200 ಗಾಡಿ ಇದೆ ಅವರು.
ಇದರಲ್ಲಿ ಗ್ಯಾಸ್ ಟ್ಯಾಂಕರಲ್ಲಿ ಟ್ರಕ್ಕನ್ನು ಗ್ಯಾಸ್ ಟ್ಯಾಂಕರ್ ಆಗಿ ಮಾಡಲ್ವಾ?
ಇಲ್ಲ ಇಲ್ಲ ಇಲ್ಲ, ಅದು ಮಾಡಲಿಕ್ಕೆ ಆಗುದಿಲ್ಲ.
ಏನಕ್ಕೆ? ಏನಕ್ಕೆ?
ಅದು ಟ್ರಕ್ಕಿಗೆ ಮಾಡಲಿಕ್ಕೆ ಟ್ರಕ್, ಅದು ಟ್ರಕ್ ಅದು ಪ್ಲಾಟ್ಫಾರಮ್ ಮಾಡೋದು, ಅದು ಸಿಲಿಂಡ್ರಿಗೆ ಮಾಡ್ಬೋದು.
ಹಾಂ
ಸಿಲಿಂಡ್ರ್ ಈಗ ಹೋಗುದು ಅದು ಟ್ರಕ್ ಪ್ಲಾಟ್ಫಾರಮ್ ಮಾಡಿ.
ಹಾಂ
ಇದು ಟ್ಯಾಂಕಿಗೆ ಮಾಡ್ಬೋದು. ಟ್ಯಾಂಕಿ ಆದರೆ ಟ್ಯಾಂಕಿಯೇ ಬೇಕು.
ಹಾಂ ಹಾಂ ಹಾಂ.
ಇದಂದರೆ ಲಿಕ್ವಿಡ್ ಅಲ್ಲ, ಅದು ಪ್ಯಾಕೆಟ್. ಅದು ಪ್ಯಾಕೆಟ್.
ಏನಾದರೂ ಆಗಿದ್ರೆ ಟ್ರೈಲರ್ನ ಇಟ್ಟು ಜೀಪನ್ನು ಎತ್ಕೋಗ್ಬೋದು.
ಹಾಂ ಹಾಂ, ಎತ್ಕೊಂಡು ಹೋಗ್ಬೋದು ಹಾಗೆ.
ಹಾಂ ಹಾಂ
ಅದು ಅದರಲ್ಲಿ ಮಾಡಲಿಕ್ಕೆ ಆಗುದಿಲ್ಲ. ಸಣ್ಣದು ಮಾಡ್ಬೋದು ಟ್ಯಾಂಕಿ, ಅದು ಪ್ಲಾಟ್ಫಾರಮ್ ತೆಗೆದು ಸಣ್ಣ ಟ್ಯಾಂಕಿ ಕುತ್ಕೊಳಿಸ್ಬೇಕು, ಅದು ಮಾಡ್ಬೋದು.
ಹಾಂ. ಹ್ಞೂ.
ಅದಕ್ಕೆ ನಿಯಮಗಳಿದೆ, ಟ್ಯಾಂಕಿ ಟೆಂಡರ್ ಕೊಡಬೇಕು, ಪರ್ಚಿಂಗ್ ಆಗಬೇಕು, ಅದು ಕಂಪನಿ ತಗೊಬೇಕು, ಅಲ್ಲಿ ಅವರು ಸೇಫ್ಟಿ ಆಫೀಸರ್ ಎಲ್ಲ ಪಾಸ್ ಮಾಡಬೇಕು ನಾವು.
ಹಾಂ
ಅದರ ನಂತರ ಗಾಡಿ ರಸ್ತೆಗೆ ಬಿಡುದವರು.
ಅದು ಕಂಡೀಷನ್ ನೋಡ್ತಾರೆ, ಟ್ಯಾಂಕ್ ಇದು ಸರ್ಟಿಫಿಕೇಟ್ ಅದೆಲ್ಲ. ನಂತರ ಅದು ಓಕೆ ಅಂತ ಆದಮೇಲೆ ಸೇಫ್ಟಿ ಆಫೀಸರ್ ನಂತರ ನಾವು ಲೋಡ್ ತುಂಬಿಸಿ ಹೊರಗೆ ಬರ್ಬೋದು.
ಹಾಂ
ಇಲ್ಲಾಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ವಾಲ್ ಅದು ಇದು ಇದ್ದರೆ ರಿಜೆಕ್ಟ್ ಮಾಡ್ತಾರೆ ಗಾಡಿ.
ಹಾಂ
ಆ ಥರ ಕಂಪನಿ, ಗಾಡಿ ಕಂಪನಿ ಅಂತ ಇದು. ಅಂದರೆ ಈಗ ಇರೋದು ಲೈಲ್ಯಾಂಡೇ ಒಳ್ಳೆಯದು ಕಂಪನಿ, ಲೈಲ್ಯಾಂಡ್.
ಹಾಂ. ಐಷರ್ ಅಷ್ಟು ಚೆನ್ನಾಗಿಲ್ವಾ?
ಐಷರ್ ಆದರೆ ಕಮ್ಮಿ ಇದೆ ಟ್ರೈಲರಲ್ಲಿ, ಟಾಟಾ ಲೈಲ್ಯಾಂಡ್.
ಹಾಂ ಹಾಂ. ಟಾಟಾ ಚೆನ್ನಾಗೈತಾ?
ಹಾಂ, ಈಗ ಮೊದಲು ಈಗ ಬಂದರೆ ಬೆನ್ಸ್ ಅದು ಒಳ್ಳೆ ಅಂತ ಹೇಳ್ತಾರೆ.
ಹಾಂ ಹಾಂ
ಆದರೆ ಮೊದಲಿಂದ ಆರಾಮ ಅವರದ್ದು ಮೊದಲಿಂದ ಇದ್ದು ಲೈಲ್ಯಾಂಡ್, ಟಾಟಾ ಅದೇ ಎರಡು ಒಳ್ಳೆ ಮೊದಲಿಂದ ಇದ್ದವರೆಲ್ಲ.
ಹಾಂ ಹಾಂ
ಈ ಕಡೆ ಎಲ್ಲ ಲೈಲ್ಯಾಂಡೇ ಚಾಯ್ಸ್ ಮತ್ತು ಟಾಟಾ ಲೈಲ್ಯಾಂಡ್.
ಹಾಂ ಹಾಂ ಹಾಂ
ಟಾಟಾ ಸಹ ಒಳ್ಳೆ ಗಾಡಿ, ಟಾಟಾ ಗಾಡಿ. ಇದು ಎಲ್ಲ ಇತ್ತೀಚೆಗೆ ಬಂದ ಟ್ರೈಲರ್ ಎಲ್ಲ.
ಹಾಂ.
ಈ ಮಹೇಂದ್ರ ಆಗಲಿ ಅಥವಾ ಈ ಐಷರ್ ಎಲ್ಲ ಇತ್ತೀಚೆಗೆ ಬಂದ ಗಾಡಿ ಅದೆಲ್ಲ.
ಐಷರ್. ಹಾಂ ಹಾಂ
ಲೈಲ್ಯಾಂಡ್ ಟಾಟಾ ಅದು ಮೊದಲಿಂದ ಇದ್ದದ್ದು ಗಾಡಿ, ಕಂಫರ್ಟೇಬಲ್ ಅದೇ ಮೊದಲಿಂದ ಬಂದ ಟ್ಯಾಂಕರಿಗೆ ಇರೋದು ಅದೇ.
ಹಾಂ ಹಾಂ
ಹೆಚ್ಚು ಗಾಡಿ ಜಾಸ್ತಿ ಟಾಟಾ ಲೈಲ್ಯಾಂಡೇ ಲೈಕ್ ಮಾಡ್ತಾರೆ.
ಹಾಂ. ನೀವು ಯಾವ ಥರ ಗಾಡಿ ಓಡಿಸಿದ್ದೀರಾ?
ನಾವು ಎಲ್ಲ ಬೆನ್ಸ್ ಓಡಿಸಿದ್ದೇನೆ, BS4 ಓಡಿಸಿದೆ, BS4 ಮತ್ತು ಲೈಲ್ಯಾಂಡ್ ಓಡಿಸಿದೆ, BS4 BS3 ಓಡಿಸಿದೆ, ಲೈಲ್ಯಾಂಡ್ ಮತ್ತು ಟಾಟಾ ಓಡಿಸಿದೆ.
ಬೆಂಜ್. ಹಾಂ ಹಾಂ ಹಾಂ. ಯಾವ್ದು ಚೆನ್ನಾಗಿ ಅನಿಸುತ್ತೆ?
ನನಗೆ ಅದೇ ಲೈಲ್ಯಾಂಡ್ ಎಲ್ಲ ಒಳ್ಳೆ ಇತ್ತು ಗಾಡಿ.
ಹಾಂ.
ಹಾಂ, ಟಾಟಾ ಲೈಲ್ಯಾಂಡ್ ಅದರಲ್ಲಿ ಲೈಲ್ಯಾಂಡೇ ಒಳ್ಳೆ, ಟಾಟಾ.
ಅದರಲ್ಲಿ ಯಾವ್ದು ಲೈಕ್ ಮಾಡ್ತೀರಾ?
ಹಾಂ, ಲೈಲ್ಯಾಂಡ್ ಒಂದೇ ಲೆಕ್ಕ ಇದೆ ಟಾಟಾ ಲೈಲ್ಯಾಂಡ್.
ಟಾಟಾನಾ? ಹಾಂ ಹಾಂ
ಕಡೆಗೆ ಲಾಸ್ಟ್ ಟೈಮ್ ನಾನು ಬೆನ್ಸ್ ಕೊಟ್ಟೆ, ಅದು ಒಳ್ಳೇದು ಬೆನ್ಸ್ ಆರಾಮಿದೆ.
ಹಾಂ. ಬೆಂಜ್ ಚೆನ್ನಾಗೈತಾ?
ಹಾಂ, ಚೆನ್ನಾಗಿದೆ, ಆರಾಮ.
ಹಾಂ. ಐಷರ್ ಚೆನ್ನಾಗಿಲ್ವಾ?
ಐಷರ್ ಇತ್ತೀಚೆಗೆ ಬಂದದ್ದು, ಅಂದರೆ ಐಷರ್ ಚೆನ್ನಾಗುಂಟು. ಐಷರ್ ಈಚೆಗೆ ಬಂದದ್ದಲ್ಲ, ಹೊಸ ಹೊಸದ್ದು, ತೊಂದರೆ ಇಲ್ಲ.
ಹ್ಞೂ ಹಾಂ
ಐಷರ್ ಸಹ ಒಳ್ಳೆ ಉಂಟು ಗಾಡಿ. ಆದರೆ ಐಷರ್ ಜಾಸ್ತಿ ಗಾಡಿ ಬಿಡಲಿಲ್ಲ, ಇದು ಟ್ರೈಲರ್ ಸ್ವಲ್ಪ ಗಾಡಿ ಬಿಟ್ಟದ್ದು ಅಷ್ಟೇ.
ಹಾಂ. ಅಂದರೆ ಗ್ಯಾಸಿಗೆ.
ಇದರಲ್ಲಿ ಗ್ಯಾಸಿಗೆ ಸ್ವಲ್ಪ ಗಾಡಿ ಇದೆ, ಟ್ರೈಲರ್ ಉಂಟು ತುಂಬ.
ಹಾಂ
ಇದಕ್ಕೆ ನಮ್ಮ ಒಟ್ಟಿಗೆ ಒಂದು 10-15 ಗಾಡಿ ಉಂಟು ಐಷರ್, ಒಳ್ಳೆ ಗಾಡಿ.
ಹಾಂ. ಅಷ್ಟೇ.
ಹಾಂ, ಜಾಸ್ತಿ ಗಾಡಿ ಇಲ್ಲ ಐಷರ್, ಇದು ಕಮ್ಮಿ.
ಹಾಂ ಹಾಂ. ಇದಕ್ಕೆ ಮೇಂಟೆನೆನ್ಸ್ ಅಂತ ಬಂದರೆ ಏನು ಬರುತ್ತೆ?
ಇದಕ್ಕೆ ಮೇಂಟೆನೆನ್ಸ್ 2 ವರ್ಷ 5 ವರ್ಷ ಇದೆ ತರ. ಈಗ 5 ವರ್ಷ ನಂತರ ಬರ್ತದೆ. ಅಂದರೆ ಸ್ಪೇರ್ ಸ್ವಲ್ಪ ಸಿಗುದಿಲ್ಲ ಈ ಮಾಡೆಲ್ ಗಾಡಿ. ಅದು ಪ್ರೋ 5035 ಅಂತ ಈ ಮಾಡೆಲ್ ಇದು ನಾವು ಅದು ಆರ್ಡರ್ ಕೊಡಬೇಕು ಆ ನಂತರ.
ಹಾಂ
ಮತ್ತು ಇಲ್ಲಿ ನಮಗೆ ಇದು ಸಿಗುದಿಲ್ಲ, ಯಾವುದು ಸರ್ವಿಸ್ ಈ ಶೋರೂಮ್ ಇಲ್ಲ ಐಷರ್ ದೊಡ್ಡ ಗಾಡಿಗೆ, ಅದೇ ಸ್ವಲ್ಪ ಕಷ್ಟ ಆಗುದು.
ಹಾಂ ಹಾಂ
ನಾವು ಒಂದ ಕುಂದಾಪುರ ಹೋಗಿ, ಇಲ್ಲ ಗೋವಾ ಹೋಗ್ಬೇಕು, ಮಂಗಳೂರು ಆ ಹೊರಗಡೆ ಬಿದ್ದಿದೆ ಬರೋದು.
ಹಾಂ.
ಆ ಸಿಟಿದಲ್ಲಿ ಎಷ್ಟಿದೆ ಅದು ಸಹ ಹೊರಗಡೆ ಇದೆ.
ಸಿಟಿದಷ್ಟೇ ಇದೆ.
ಮತ್ತು ನಮಗೆ ಈ ಗಾಡಿಗೆ ಸಿಕ್ಕುವಂಥ ಸ್ಪೇರ್ ಸಿಗುದಿಲ್ಲ, ಅದು ನಾವು ಆರ್ಡರ್ ಕೊಡಬೇಕು, ಅದರ ನಂತರ ಬರಬೇಕು.
ಹಾಂ.
ಅದು ತುಂಬ ಅದೇ ಸ್ವಲ್ಪ ಸಮಸ್ಯೆ.
ರಿಸ್ಕಿ ಇದೆ.
ಹಾಂ, ಅದು ಸ್ವಲ್ಪ ಸಮಸ್ಯೆ.
ಹಾಂ
ಹೋದ ತಕ್ಷಣ ಕೆಲಸ ಆಗುದಿಲ್ಲ ಐಷರಿದು.
ಹಾಂ
ಅದು ಈಗ ಅಂದರೆ ಈ ಗಾಡಿದು ಸಣ್ಣದೆಲ್ಲ ಆಗ್ತದೆ. ಮತ್ತು ಐಷರಿದು ಅಲ್ಲಿ ಶೋರೂಮ್ ಎಲ್ಲಿ ಹೋದರೂ ಸಹ ಫುಲ್ಲೇ ಇರ್ತದೆ ಗಾಡಿ.
ಹಾಂ
ನಮ್ಮದು ದೊಡ್ಡ ಗಾಡಿ ಹೋಗಲಿಕ್ಕೆ ಅದು ಒಂದು ಕಷ್ಟ ಅಂತ. ಇವತ್ತು ಸಹ ನಾನೀಗ ನೋಡಿ ಸ್ಪೇರ್ ತಗೊಂಡ್ಬಂದಿದ್ದೇನೆ, ಅಲ್ಲಿ ಆಗಲಿಲ್ಲ, ಫುಲ್ ಇದೆ.
ಹಾಂ
ಅದಕ್ಕಿಂತ ಹೊರಗಡೆ ಮಾಡುವ ಅಂತ.
ಹಾಂ
ಶೋರೂಮಲ್ಲಿ ಆ ಜಾಗ ಇಲ್ಲ ಅವರಿಗೆ ಪಾಪ, ಅದಕ್ಕೆ ಒಂದೆರಡು ದಿವಸ ನಿಲ್ಲಬೇಕು, ಅದು ಕಷ್ಟ ಆಗ್ತದೆ. ಅದು ಹಾಗೆ ಅದೇ ಒಂದು ಸಮಸ್ಯೆ, ಮತ್ತೇನಿಲ್ಲ.
ಹಾಂ.
ನೀವು ಇವಾಗ ಅಂದರೆ ಏನಾದರೂ ಮೇಂಟೆನೆನ್ಸ್ ಬಂತಂದರೆ ಶೋರೂಮಿಗೆ ಹೋಗುವಾಗ ಟ್ರೈಲರ್ನ ಬಿಚ್ಚಿಟ್ಟೆ ಹೋಗ್ತೀರಾ?
ಇಲ್ಲ ಇಲ್ಲ, ತಕೊಂಡು ಹೋಗ್ತೇವೆ, ತಗೊಂಡು ಹೋಗ್ತೇವೆ.
ಅದು ತಗೊಂಡು ಹೋಗ್ತೀರಾ?
ಹೆಚ್ಚಿನ ರೋಡ್ ಬದಿ ನಿಲ್ಲಿಕ್ಕೆ ಆಗುದು. ಅಲ್ಲಿ ಕಾರವಾರ, ಅಲ್ಲಿ ಕುಂದಾಪುರಕ್ಕೆ ಹೋಗುದು, ಗೋವಾದಲ್ಲಿ ಸಹ ಬಿಚ್ಚಿಟ್ಟು ಹೋಗುದಾಗುದಿಲ್ಲ.
ಹಾಂ ಹಾಂ
ಇಲ್ಲಿ ಸಹ ರಸ್ತೆ ಬದಿ ನಿಲ್ಲಿಕ್ಕೆ ಆಗುದಿಲ್ಲ, ಜಾಗ ಇಲ್ಲ.
ಹಾಂ
ಅದಕ್ಕೆ ನಾವು ತಕೊಂಡು ಹೋಗ್ತೇವೆ. ನಾವು ಫೋನ್ ಮಾಡ್ತೇವೆ, ಜಾಗ ಇದೆಯಾ ಅವ್ರ ಹತ್ರ ಕೇಳ್ತೇವೆ. ಅವರು ಒಳ್ಳೆ ಇದ್ದಾರೆ, ನಮಗೆ ಸೂಪರ್ವೈಸರ್ ಎಲ್ಲ ಪರಿಚಯ ಇದ್ದವರು.
ಹಾಂ
ಅವರು ಹೇಳ್ತಾರೆ ಇಂಥ ದಿವಸ ಬನ್ನಿ, ಈಗ ಫುಲ್ ಇದೆ ಅಂತ.
ಹಾಂ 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 ಹಾಂ
ಒಳ್ಳೆ ಇದು ಮಾಡ್ತಾರೆ ಅವರು. ಐಷರ್ ಕುಂದಾಪುರದವರು ಒಳ್ಳೆ ಪರಿಚಯ ಇದೆ, ಒಳ್ಳೆ ಮಾಡ್ತಾರೆ ಅವರು. ನಾವು ಫೋನ್ ಮಾಡಿದ ತಕ್ಷಣ ನಮಗೆ ಇಂಥ ಈಗ ಗಾಡಿ ಉಂಟು, ಇಂದಿನ ದಿವಸ ಬನ್ನಿ ಮಾಡಿಕೊಡ್ತೇವೆ.
ಹಾಂ
ಹೋದ ತಕ್ಷಣ ಒಳ್ಳೆ ಇದು ಮಾಡ್ತಾರೆ ಅವರು, ಐಷರ್ ಕುಂದಾಪುರದಲ್ಲಿದ್ದವರು.
ಹಾಂ ಹ್ಞೂ
ಅದಕ್ಕೆ ನಾವು ಹೆಚ್ಚಾಗಿ ಅಲ್ಲಿಗೆ ಹೋಗುದು.
ಹಾಂ
ಅಲ್ಲಿ ಅಂದರೆ ತುಂಬ ಜಾಗ ಸಿಗುವುದಿಲ್ಲ, ಅದೇ ಕಷ್ಟ.
ಹಾಂ
ಆದರೆ ಪಾಪ ಅವರು ಕರೆದು ನಮಗೆ ಎಲ್ಲರೂ ಒಳ್ಳೆದ್ದಾರೆ ಅಲ್ಲಿ, ಮೆಕ್ಯಾನಿಕ್ ಆಗಲಿ ಅಲ್ಲಿ ಸೂಪರ್ವೈಸರ್ ಒಳ್ಳೆ ಮಾಡ್ತಾರೆ.
ಹಾಂ. ಈ ಗ್ಯಾಸ್ ಟ್ಯಾಂಕರಿಗೆ ಬರಬೇಕಂದ್ರೆ ಯಾವ ಥರದಲ್ಲಿ ಬರಬೇಕು?
ಗ್ಯಾಸ್ ಟ್ಯಾಂಕರ್ ಬರೋದು ಇದಕ್ಕೆ ಇದೇ ಲೈಸೆನ್ಸಲ್ಲಿ ಬರ್ಲಿಕ್ಕೆ ಆಗುದಿಲ್ಲ, ಇದರಲ್ಲಿ ಟ್ರೈನಿಂಗ್ ಕೂತ್ಕೊಳ್ಬೇಕು. ಮೊದಲು ಬರುವಾಗ 3 ದಿವಸ ಟ್ರೈನಿಂಗ್ ಕೂತ್ಕೊಳ್ಬೇಕು.
3 ದಿನನಾ?
3 ದಿವಸ ಟ್ರೈನಿಂಗ್ ಕೂತ್ಕೊಳ್ಬೇಕು.
ಎಕ್ಸಾಮ್ ಇರುತ್ತಾ?
ಎಕ್ಸಾಮ್ ಇಲ್ಲ, ಅಲ್ಲಿ ಅವರು ಎಕ್ಸಾಮ್ ಅದರೊಳಗೆ ಇರ್ತದೆ ಟ್ರೈನಿಂಗಲ್ಲಿ.
ಹಾಂ ಹಾಂ
ಅವರು ಎಲ್ಲ ಆಫೀಸರ್, ಅದರ ತಿಳಿದಂಥ ಮೇಲಧಿಕಾರಿ ಎಲ್ಲ ಬರ್ತಾರೆ, ಮೆಕ್ಯಾನಿಕರು ಎಲ್ಲ ಬರ್ತಾರೆ.
ಹಾಂ
ಅವರೆಲ್ಲ ಎಕ್ಸಾಮ್ ಇದನ್ನು ಮಾಡಿ ಕಡೆಗೆ ಎಕ್ಸಾಮ್ ಕೊಡ್ತಾರೆ. ಆಮೇಲೆ ಸರ್ಟಿಫಿಕೇಟ್ ನಮಗೆ ಕೊಡ್ತಾರೆ.
ಹಾಂ
ಆ ಸರ್ಟಿಫಿಕೇಟ್ ತಗೊಂಬಂದು ನಾವು RTOಗೆ ತಂದು RTOಗೆ ಅಟ್ಯಾಚ್ ಮಾಡಬೇಕು.
ಹ್ಞೂ
ಅಟ್ಯಾಚ್ ಮಾಡಿದ ನಂತರ ನಾವು ಮತ್ತೆ ಇಲ್ಲಿ ಬರ್ಬೋದು. HPCL ಬಂದರೆ ಅಲ್ಲಿ ಸಹ ನಿಯಮ ಉಂಟು ಕೆಲವು.
ಹ್ಞೂ
ಅಲ್ಲಿ ಇದು ಕೊಡಬೇಕು, ಆಧಾರ್ ಕಾರ್ಡ್ ನಾವು, ಆಮೇಲೆ ಫೋಟೋ, ಅದು ಪಾಸ್ ಮಾಡಲಿಕ್ಕೆ ಪೊಲೀಸ್ ವೆರಿಫಿಕೇಷನ್ ಆಗಬೇಕು.
ಹ್ಞೂ
ಅದೆಲ್ಲ ಮಾಡಿದ ನಂತರ ಅವರು ಅದನ್ನು ನೋಡಿ ನಿಂದು ಓಕೆ ಅಂತ ಆದರೆ ನಂತರ ಪಾಸ್ ಕೊಡ್ತಾರೆ.
ಹಾಂ
ಪಾಸ್ ಆದಮೇಲೆ ಮತ್ತೆ ನಾವು ಯಾವ ಟ್ರಾನ್ಸ್ಪೋರ್ಟರಲ್ಲಿ ನೀವು ಇದ್ದೀರಿ ಅಂತೆಲ್ಲ ನೋಡ್ತಾರೆ. ಆ ಮುಖಾಂತರ ಲೆಟರ್ ಪ್ಯಾಡ್ ಕೊಡಬೇಕು.
ಹ್ಞೂ
ಅದರ ನಂತರ ಅವರು ಪಾಸ್ ಮಾಡಿದ ನಂತರ ನಮಗೆ ನೀವು ಓಕೆ, ನೀವು ಇದಂತ ಪಾಸ್ ಕೊಟ್ಟರೆ ಆಮೇಲೆ ನಾವು ಗಾಡಿ ಲೋಡ್ ಮಾಡಲಿಕ್ಕೆ ಹೋಗ್ಬೋದು.
ಹಾಂ
ಅಲ್ಲಿ ಸ್ಕ್ಯಾನ್ ಬೀಳ್ತದೆ, ಆ ಫೋಟೋ ಹೊಡ್ಲಿಕ್ಕೆ ಉಂಟು. ಫೋಟೋ ಲೋಡುವಾಗ ನಮ್ಮದು ಸ್ಕ್ಯಾನ್ ಬಿದ್ದರೆ ಮಾತ್ರ ಓಕೆ ಅಂತ ಆದ ಮತ್ತೆ ನಾವು ಲೋಡಿಗೆ ಹೋಗ್ಬೋದು.
ಹಾಂ ಹಾಂ
ಇಲ್ಲದ್ರೆ ಹೋಗ್ಲಿಕ್ಕೆ ಆಗುದಿಲ್ಲ. ಖಾಲಿ ಇಲ್ಲ ಹೆವಿ ಲೈಸೆನ್ಸ್ ಇಟ್ಕೊಂಡು ಇದರಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾಂ
ಟ್ರೈನಿಂಗ್ ಇದು ಸರ್ಟಿಫಿಕೇಟ್ ಬೇಕು. ಮತ್ತು ಕಂಪನಿಯಲ್ಲಿ ಸಹ ಅವರು ವರ್ಷಕ್ಕೊಂದೇ ತಿಂಗಳಿಗೊಮ್ಮೆಗೆ ಟ್ರೈನಿಂಗ್ ನಡೀತಾ ಇರ್ತಾರೆ.
ಹಾಂ
ಅಂದರೆ ಇದು ತುಂಬ ಅಪಾಯಕಾರಿ, ಅದಕ್ಕಿಂತ ತುಂಬ ಅವರು ಟ್ರೈನಿಂಗ್ ನಮಗೆ ಕೊಡ್ತಾರೆ, ಯಾವ ರೀತಿ ಮಾಡ್ತಾರೆ ಎಲ್ಲ.
ಹಾಂ
ಅದು ತಿಂಗಳು ತಿಂಗಳು ವರ್ಷಕ್ಕೊಂದು 2 ಸಲ ಮಾಡ್ತಾರೆ, ಮಾಡಲೇಬೇಕು ಆ ಥರ.
ಹಾಂ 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 ಹಾಂ.
ಅದು ಯಾವ ರೀತಿ ಹೋಗುದು ತುಂಬ ಜಾಗ್ರತೆಯಾಗಿ ಹೋಗ್ಬೇಕು ಅಷ್ಟೇ.
ನಿಮಗೆ ಇನ್ಶೂರೆನ್ಸ್ ಇದೆ ಇದಕ್ಕೆ?
ನಮಗೆಲ್ಲ ಗಾಡಿಗೆ ಇದೆ. ಆಮೇಲೆ 3 ಇನ್ಶೂರೆನ್ಸ್ ಬರ್ತದೆ.
ಹಾಂ
ಒಂದು ಗಾಡಿದು, ಮತ್ತು ಪಬ್ಲಿಕ್ ಇನ್ಶೂರ್ ಬರ್ತದೆ, ಮತ್ತೊಂದು ಸರಕುದು ಇನ್ಶೂರೆನ್ಸ್.
ಹಾಂ ಹಾಂ. ನಿಮಗೆ ಡ್ರೈವರ್ಸ್ ಇನ್ಶೂರೆನ್ಸ್ ಇಲ್ಲ?
ಪಬ್ಲಿಕ್ ಇನ್ಶೂರೆನ್ಸ್ ಡ್ರೈವರ್ಸ್ ಇದರಲ್ಲಿ ಇಲ್ಲ, ಅದು ನಾವೇ ಪರ್ಸನಲ್ ಮಾಡಬೇಕು. ವಿನಃ ಇದರ ನಾವು ಬೇರೆ ಮಾಡಿದ್ದೇವೆ, ಅಂದರೆ ಇದರಲ್ಲಿ ಇಲ್ಲ, ಇದರಲ್ಲಿ ಮಾಡಲಿಲ್ಲ.
ನೀವು ಮಾಡಿದ್ದೀರಾ? ಹಾಂ
ಮತ್ತು ಈಗ ಪೋಸ್ಟ್ ಅವರದ್ದೊಂದು ಬಂದಿದೆ, ಪೋಸ್ಟ್ ಆಫೀಸ್ದವರು, ಅದು ಮಾಡಿದೆ, ಅದು ಒಳ್ಳೆಯದು, ಅದು ಮಾಡಿದೆ.
ಹಾಂ ಹಾಂ
ಮತ್ತು ಇದರಲ್ಲಿ ಇಲ್ಲ, ಇದು ಮೂರೇ ಇರುದು. ಅಂದರೆ ಏನಾದಾದರೆ ಪಬ್ಲಿಕ್ ಇನ್ಶೂರ್ ಬರ್ತದೆ.
ಹಾಂ
ಎಲ್ಲಿ ಈಗ ಹೋಗುವಾಗ ಅಲ್ಲಿ ಬೆಂಕಿ ಬಿತ್ತು, ಆ ಪಬ್ಲಿಕ್ ಏರಿಯಾದಲ್ಲಿ ಒಂದು ಮನೆ ಸುಟ್ಟೋಯ್ತು, ಅದಕ್ಕೆ ಪಬ್ಲಿಕ್ ಇನ್ಶೂರ್ ಅಂತ ಬೇರೆ ಉಂಟು, ಅದಕ್ಕೆ ಇನ್ಶೂರ್ ಪಾಸ್ ಅವರಿಗೆ ಪಾಸ್ ಆಗ್ತದೆ, ನಮಗೆ ಪಾಸ್ ಆಗ್ತದೆ.
ಹಾಂ ಹಾಂ ಹಾಂ. ಡ್ರೈವರ್ಸಿಗಂತ ಏನಿಲ್ಲ?
ಡ್ರೈವರ್ಸಿಗೆ ಅಂತ ಇನ್ಶೂರ್ ಇಲ್ಲ ಇದರಲ್ಲಿ.
ಹಾಂ
ಆಮೇಲೆ ಮಾಲ್ ಇದರದ್ದು ಸರಕಿಗೆ ಅದು ಇನ್ಸೂರೆನ್ಸ್ ಉಂಟು, ಮತ್ತು ಗಾಡಿಗೆ ಮೂರು ಇನ್ಸೂರೆನ್ಸ್ ಇರ್ತದೆ.
ಹಾಂ ಹಾಂ
ಹಾಂ, ನಾವು ಹೊರಗಡೆಯಿಂದ ಮಾಡಿದ್ದೇವೆ ಅಷ್ಟೇ.
ಹಾಂ ಹಾಂ
ಹಾಗೆ ಮತ್ತು ಈಗ ಪೋಸ್ಟ್ ಆಫೀಸ್ದವ್ರದ್ದು ಒಂದು ಬಂದಿದೆ, ಆ ಸೆಂಟ್ರಲ್ ಗೌರ್ಮೆಂಟ್ ಅದು ಯಾರು ಬಿರ್ಲಾದ ಯಾರೋ ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಅದು ಉಂಟು.
ಹಾಂ ಹಾಂ, ಸೆಂಟ್ರಲ್ ಗೌರ್ಮೆಂಟಿಂದ. ಹಾಂ ಹಾಂ. ಇವಾಗ ಗ್ಯಾಸ್ ಯಾವ ಥರ ಲೋಡಿಂಗ್ ಮಾಡ್ತಾರೆ?
ಲೋಡಿಂಗ್ ಅಲ್ಲಿ ಹೋದ್ಮೇಲೆ ಪೈಪ್ ಮುಖಾಂತರ ಮಾಡಿದ್ರು, ಪ್ರೆಷರ್ ಕೊಟ್ಟು ಎರಡು ನಮ್ಮದು ಹಾಲ್ ಇದೆ, ಆ ಶಿಪ್ಪಿಂದ ಬರ್ತದೆ.
ಅಂದರೆ ಶಿಪ್ಪಿಂದ ಬರುತ್ತಾ?
ಅವ್ರು ಬಂದು ಅಲ್ಲಿ ಟ್ಯಾಂಕಿಗೆ ಸ್ಟೋರ್ ಮಾಡ್ತಾರೆ ಶಿಪ್ಪಿಂದ ಬಂದು.
ಹಾಂ
ಅದರ ನಂತರ ನಮ್ಮ ಪೈಪ್ ಮುಖಾಂತರ ನಮ್ಮ ಗಾಡಿಗೆ ಒಂದು ಪಾಯಿಂಟ್ ಇರ್ತದೆ, ಒಂದು 8.16 ಇದೆ, 8 8 16.
ಹಾಂ
ಅಲ್ಲಿ ನಾವು ಅದೇ ಸಮುದ್ರ ನಿಲ್ಲಿಸಬೇಕು. ಅದೇ ಲೆವೆಲಲ್ಲಿ ಮೊದಲು ಆಲ್ ಫಿಟ್ ಮಾಡಬೇಕು, ಅರ್ಥ ಎಲ್ಲ ಕೊಡಬೇಕು ಅದಕ್ಕೆ ಮೊದಲು ಗಾಡಿಗೆ ಟೈರಿಗೆ ಚಾಕ್ ಇಡಬೇಕು.
ಹ್ಞೂ
ಅದರ ನಂತರ ಫೈರ್ ಆದಮೇಲೆ ಅವರು ಆಪ್ರೇಟರ್ ಇರ್ತಾರೆ, ಅವ್ರಿಗೆ ಹೇಳಬೇಕು ಎಲ್ಲ ಓಕೆ. ಆಮೇಲೆ ಅವ್ರು ಬಂದು ಪೈಪ್ ಸಿಗ್ತಾರೆ, ನಂತರ ವಾಲ್ ಓಪನ್ ಮಾಡಿ ನೀರು ಬಿಡ್ತಾರೆ.
ಹಾಂ
ಅದು ಇದಿದೆ ಡಿಸ್ಪ್ಲೇದಲ್ಲಿ ಎಷ್ಟು ತುಂಬುತ್ತಾ ಇದೆ ಅಂತ ಆ ಒಂದು ಕಂಪ್ಯೂಟರ್ ಇದಿದೆ.
ಹಾಂ ಹಾಂ.
ಅದು ಗೊತ್ತಾದ ತಕ್ಷಣ ಮುಗಿತಾ ಬರುವಾಗ ಆಪ್ರೇಟರಿಗೆ ಕರಿಬೇಕು, ಇದು ಮುಗೀತ. ಮತ್ತು ಅವ್ರು ಬಂದು ಎಲ್ಲ ನೋಡಿ ಮತ್ತೆ ಬಂದ್ ಮಾಡಲಿಕ್ಕೆ ಹೇಳ್ತಾರೆ, ಓಕೆ ತೆಗಿ.
ಡೈಲಿ ಎಷ್ಟು ಗಾಡಿ ಲೋಡ್ ಆಗುತ್ತೆ?
ಡೈಲಿ ಅಂದರೆ 100-200 ಲೋಡಿಗೆ ಲೋಡ್ ಆಗ್ತದೆ.
ಮಂಗಳೂರಲ್ಲಿ ಒಂದೇ ಪ್ಲ್ಯಾಂಟಲ್ಲೇ?
ಹಾಂ, ಒಂದೇ ಪ್ಲ್ಯಾಂಟಲ್ಲಿ IOC, BPC ಇದರಲ್ಲಿ ಇಲ್ಲ, ಒಂದೇ ಪ್ಲ್ಯಾಂಟ್ ಇದೆ.
ಹಾಂ. ಬೇರೆ ಬೇರೆ ಪ್ಲ್ಯಾಂಟ್ ಇದೆಯಾ?
ಮತ್ತು ಅಲ್ಲಿ ಬೇರೆ 2-3 ಇದೆ, ನಮ್ಮದು ಅದೇ ಹೋಗ್ಬೇಕು HPಗೆ ಗೌರ್ಮೆಂಟಿಗೆ.
ಹಾಂ ಹಾಂ.
ಹಾಗೆ ಹೌದು, ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್.
ಇದು ಗೌರ್ಮೆಂಟ್ ಮಾಲಾ? ಹಾಂ. ಎಲ್ಲಿಂದ ಬರುತ್ತೆ?
ಅದು ವಿದೇಶದಿಂದ ಬರ್ತದೆ, ಮತ್ತು ಅಲ್ಲಿ ನಮ್ಮಿಂದ ಬರೋದಿಲ್ಲ ಶಿಪ್ಪಲ್ಲಿ.
ಹಾಂ, ನಿಮ್ಗೆ ಗೊತ್ತಾಗಲ್ಲ ಎಲ್ಲಿಂದ ಬರುತ್ತೆ?